ಕೊಡಗು ವೈದ್ಯಕೀಯ ಕಾಲೇಜಿನ ವಿದ್ಯಾರ್ಥಿಗಳಿಗೆಂದು ಭಾರತೀಯ ಸ್ಟೇಟ್ ಬ್ಯಾಂಕ್ ನೀಡಿದ ಬಸ್ಗೆ ಶಾಸಕರಾದ ಡಾಕ್ಟರ್ ಮಾಂತರಗೌಡ ಚಾಲನೆ ನೀಡಿದರು ಗುರುವಾರ ಕೊಡಗು ವೈದ್ಯಕೀಯ ಕಾಲೇಜಿನಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಭಾರತೀಯ ಸ್ಟೇಟ್ ಬ್ಯಾಂಕ್ ಅಧಿಕಾರಿಗಳು ವೈದ್ಯಕೀಯ ಕಾಲೇಜಿಗೆ ಹಸ್ತಾಂತರ ಮಾಡಿದರು ಈ ಸಂದರ್ಭ ಬ್ಯಾಂಕ್ನ ಮಂಗಳೂರು ವಲಯ ವ್ಯವಸ್ಥಾಪಕರಾದ ಜೋಬಿ ಜೋಶ್ ಪ್ರಾದೇಶಿಕ ವ್ಯವಸ್ಥಾಪಕ ಶ್ರೀಜಿತ್ ಪ್ರಧಾನ ವ್ಯವಸ್ಥಾಪಕ ಜಗದೀಶ್ ಕಾಮತ್ ಶಾಖಾ ವ್ಯವಸ್ಥಾಪಕರಾದ ಕುಮಾರ್ ಅನುರೂಪ್ ಬಿಶು ವೈದ್ಯಕೀಯ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ನರಸಿಂಹ ರೈ ವೈದ್ಯಕೀಯ ಕಾಲೇಜಿನ ಡೀನ್ ಡಾಕ್ಟರ್ ವಿಶಾಲ್ ಕುಮಾರ್ ಜಿಲ್ಲಾ ಸರ್ಜನ್ ಡಾಕ್ಟರ್ ನಂಜುಂಡಯ್ಯ ಸಿಇಒ ರೋಹಿಣಿ ಮತ್ತಿತರರು ಪಾಲ್ಗೊಂಡಿದ್ದರು